ಗೆಳೆಯರೇ, Digital coverage ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈಗಿನ ಪ್ರಪಂಚದಲ್ಲಿ ತಮ್ಮ ಬಗೆಗೆ ತಲೆಕೆಡಿಸಿಕೊಳ್ಳುವವರೇ ಹೆಚ್ಚು. ಬೇರೆಯವರ ಕಷ್ಟಗಳನ್ನು ಲಾಭಕ್ಕೆ ತಿರುಚಿಕೊಳ್ಳುವುದು ಹೇಗೆ ಅನ್ನುವುದನ್ನೇ ನೋಡುವ ಈ ಜಗತ್ತಲ್ಲಿ ಅವನೊಬ್ಬ ಇದ್ದ. ಬರೀ ಪರದೆ ಮೇಲೆ ಅಲ್ಲದೆ ಆತ ನಿಜ ಜೀವನದಲ್ಲೂ ಕೂಡ ಆತ ಹೀರೋ ಹಾಗೆ ಇದ್ದವನು. ಆತ ನೆರವಾಗಿದ್ದು ಮಾತ್ರ ಲಕ್ಷಾಂತರ ಜನಕ್ಕೆ. ದುಡಿದ ಬಹುಪಾಲು ದುಡಿಮೆಯನ್ನ ಜನರಿಗೆ, ಅಭಿಮಾನಿಗಳಿಗಾಗಿ ಮೀಸಲಿಟ್ಟ ಮಹಾನುಭಾವ ಅಂದರೂ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಬಿಡಿ. ಸಹ ನಟರು ಕಷ್ಟ ಅಂತ ಬಂದರೆ ಒಂದು ಕರೆ ಮಾಡಿದರೆ ಸಾಕು, ಆತ ನೆರವಾಗುವ ಮನಸ್ಸಿನ ಕರುಣಾಮಯಿ ಆತ. ಆತನನ್ನ ಹೃದಯ ಸಿಂಹಾಸನದ ಮೇಲೆ ರಾಜನನ್ನಾಗಿ ಮೆರೆಸಿದವರನ್ನ ಸೆಲೆಬ್ರಿಟೀಸ್ ಅಂದ ಆತ ಆ ಸೆಲೆಬ್ರಿಟೀಸ್ಗಳನ್ನು ಎದೆಯ ಮೇಲೆ ಹಚ್ಚಿ ಹಾಕಿಸಿಕೊಂಡವನು. ಆತನೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ತೂಗುದೀಪ್ ಶ್ರೀನಿವಾಸ್ ಎಂಬ ಮಹಾನ್ ಕಲಾವಿದನ ದ್ವಿತೀಯ ಪುತ್ರನಾಗಿ ಜನಿಸಿದ ದರ್ಶನ್ನ ಜೀವನ ಅಷ್ಟೊಂದು ಶ್ರೀಮಂತ ಮನೆಯ ಮಕ್ಕಳಂತೆ ಇರಲಿಲ್ಲ ಬಿಡಿ. ಬಡತನದ ರೇಖೆಗಿಂತ ಕೊಂಚವೇ ಮೇಲಿದ್ದ ಇವರಿಗೆ ಅಷ್ಟೇನು ಸೌಕರ್ಯಗಳಿರಲಿಲ್ಲ. ಮಾಮೂಲಿ ಮಕ್ಕಳಂತೆ ಓದು, ಆಟ ಪಾಠದಲ್ಲಿ ತೊಡಗಿಕೊಂಡಿದ್ದ ಆತನಿಗೆ ಇದ್ದಿದ್ದು ಮೈಸೂರಿನ ಪ್ರಾಣಿ ಸಂಗ್ರಹಾಲಯದಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳಬೇಕೆಂಬ ಆಸೆ. ಯಾಕೆಂದರೆ ಪ್ರಾಣಿಗಳ ಮೇಲೆ ಅಷ್ಟು ಪ್ರೀತಿ ಇಟ್ಟುಕೊಂಡಾತ ಅವನು. ಇನ್ನು ಓದಿನ ಕಡೆ ಬಂದರೆ ಒಂದಷ್ಟು ಅಸಡ್ಡೆ ಇದ್ದ ಆತ ಡಿಪ್ಲೊಮೋನ ಮಧ್ಯದಲ್ಲೇ ಬಿಟ್ಟು ತಂದೆಯ ತರಹ ಕಲಾ ಸೇವೆಗೆ ಮುಂದಾಗ್ತಾನೆ. ಆದರೆ ಕಲೆಯಲ್ಲಿ ಆತನ ಬದುಕು ಶುರುವಾಗುವ ಮೊದಲೇ ತಂದೆ ಇಹಲೋಕ ತ್ಯಜಿಸಿಬಿಡ್ತಾರೆ. ಅಲ್ಲಿಂದ ಶುರುವಾಗಿದ್ದು ನೋಡಿ ಆತನ ಜೀವನದಲ್ಲಿ ಒಂದಾದ ಮೇಲೊಂದು ಕಷ್ಟ. ಸಿನಿಮಾ ರಂಗಕ್ಕೆ ಕಾಲಿಟ್ಟಾಗ ಆತ ಅನುಭವಿಸಿದ್ದು ಒಂದಾದ ಮೇಲೊಂದು ಅವಮಾನ. ಅದೆಲ್ಲವನ್ನ ಸಹಿಸಿಕೊಂಡಾತನಿಗೆ ಮುಂದೆ ಚಿಕ್ಕ ಪುಟ್ಟ ಪಾತ್ರಗಳು ಸಿಗುತ್ತೆ. ಅದನ್ನು ಅಚ್ಚುಕಟ್ಟಾಗಿ ಮಾಡಿದವನಿಗೆ ಅವನ ಕನಸಿನಂತೆ ಹೀರೋ ಆಗಿ ಹೊರಹೊಮ್ಮುವ ಕ್ಷಣ ಬಂದೇ ಬಿಡ್ತು. ಅಂದು ಅವನ ಅಷ್ಟು ಕನಸೆಲ್ಲ ನನಸಾಗಿತ್ತು. ಆತನ ಮೊದಲ ಸಿನಿಮಾದಲ್ಲೇ ಆತನ ಪ್ರತಿಭೆಯನ್ನ ಕೊಂಡಾಡಿದ ಚಿತ್ರರಂಗ ಕಣ್ಣು ದಿಟ್ಟಿಸಿ ನೋಡಿತು. ಆಗ ಆತನಿಗಾಗಿ ನಿರ್ಮಾಪಕರು ಕಾದು ಕೂರುವಂತೆ ಆಗಿತ್ತು. ಬದುಕಿನುದ್ದಕ್ಕೂ ಚಾಲೆಂಜಿಂಗ್ ಆಗಿ ಜೀವನ ನಡೆಸಿದವನಿಗೆ ಅಭಿಮಾನಿಗಳು ಕೊಟ್ಟಿದ್ದು ಚಾಲೆಂಜಿಂಗ್ ಸ್ಟಾರ್ ಅನ್ನುವ ಬಿರುದು. ಅಂದಿನಿಂದ ಆತನ ವೃತ್ತಿ ಜೀವನದಲ್ಲಿ ಮತ್ತೆ ಹಿಂದೆ ತಿರುಗಿ ನೋಡದ ಹಾಗೆ ಒಂಟಿ ಸಲಗದಂತೆ ನಡೆಯುತ್ತಿದ್ದ ಆ ಗಜ ಆಗ ಇಡೀ ಭಾರತದಲ್ಲಿ ಅತಿ ಎತ್ತರದ ನಾಯಕ ನಟನಾಗಿದ್ದ. ಆತನ ನಟನೆಯನ್ನ ನನ್ನ ಪ್ರೀತಿಯ ರಾಮು ಚಿತ್ರದಲ್ಲೇ ನೋಡಿದ ಜನರು ಅಂತಹ ಚಿತ್ರವನ್ನ ಗೆಲ್ಲಿಸುವಲ್ಲಿ ಮುಂದಾಗಲಿಲ್ಲ ಬಿಡಿ. ಆದರೆ ಆತನ ಜೀವನ ಅತ್ಯುತ್ತಮವಾಗಿಯೇ ನಡೀತಾ ಇತ್ತು. ಲಕ್ಷಾಂತರ ಜನ ಅಭಿಮಾನಿಗಳ ಮನೆ ಮನದಲ್ಲಿ, ವಾಹನಗಳ ಮೇಲೆ ಆತನ ಹೆಸರು ಹಾಗೂ ಫೋಟೋಗಳು ರಾರಾಜಿಸುತ್ತಿತ್ತು. ಇವಾಗಲೂ ಕೂಡ ಹಾಗೇ ಇದೆ ಬಿಡಿ. ಇಷ್ಟೆಲ್ಲ ಆತನ ಬಗೆಗೆ ಪೀಠಿಕೆ ಆಗ್ತಿರೋದಕ್ಕೆ ತುಂಬ ಜನಕ್ಕೆ ಉರಿತಿರೋದಂತೂ ನಿಜ. ಆದರೆ ನಾನು ಕಂಡ ಆತನ ಹೃದಯ ಶ್ರೀಮಂತಿಕೆಯ ಬಗೆಗೆ ಮಾತನಾಡಲೇಬೇಕು. ಅದೇ ಸಮಯದಲ್ಲಿ ನಾನು ಕೂಡ ಆತನ ಅಭಿಮಾನಿಯಾಗಿದ್ದು. ನಾನು ಮೊದಲು ನೋಡಿದ್ದು ಅವರನ್ನು ಒಂದು ಸಿನಿಮಾ ಶೂಟಿಂಗ್ನಲ್ಲಿ. ಅವತ್ತೇ ಆತನ ಮನಸ್ಸು ಎಷ್ಟು ಒಳ್ಳೆಯದು ಅಂತ ಗೊತ್ತಾಗಿತ್ತು. ಅದು ಶೂಟಿಂಗ್ ಸಮಯ. ಅಲ್ಲಿ ಆ ದಿನ ಐನೂರಕ್ಕೂ ಅಧಿಕ ಜೂನಿಯರ್ಸ್ಗಳನ್ನು ಒಳಗೊಂಡಿತ್ತು. ಆ ದಿನ ದರ್ಶನ್ ಅವರು ಒಂದು ಟೆಂಟ್ನಲ್ಲಿ ಕುಳಿತಿರ್ತಾರೆ. ಆ ದಿನ ತುಂಬ ಬಿಸಿಲು ಕೂಡ ಇರುತ್ತೆ. ಅದೇ ಸಮಯದಲ್ಲಿ ಒಬ್ಬ ಸಹ ಕಲಾವಿದೆ, ಅಂದರೆ ಜೂನಿಯರ್ ಆರ್ಟಿಸ್ಟ್ ಇರ್ತಾರಲ್ಲ, ಆ ಮಹಿಳೆಯೊಬ್ಬರು ತುಂಬ ಬಿಸಿಲಿದೆ, ಕೊಡೋ ಮುನ್ನೂರು ರೂಪಾಯಿಗೆ ನಮ್ಮನ್ನ ಬೆಳಿಗ್ಗೆಯಿಂದ ಸಂಜೆ ತನಕ ಬಿಸಿಲಲ್ಲೇ ರೋದನೆ ಕೊಡ್ತಾರೆ ಅಂತಾರೆ. ಅದು ಟೆಂಟ್ನಲ್ಲಿ ಕೂತಿದ್ದ ದರ್ಶನ್ ಅವರ ಕಿವಿಗೆ ಬೀಳುತ್ತೆ. ಅವರ ಮ್ಯಾನೇಜ್ಮೆಂಟನ್ನು ಕರೆದು ಒಬ್ಬ ಜೂನಿಯರ್ ಆರ್ಟಿಸ್ಟ್ಗೆ ಪ್ರೊಡ್ಯೂಸರ್ ಕೊಡುವ ದುಡ್ಡೆಷ್ಟು ಅಂತ ಕೇಳ್ತಾರೆ. ಅವನು ಎಂಟುನೂರು ಅಂದಾಗ ದರ್ಶನ್ಗೆ ಕೋಪ ಬರುವುದಂತೂ ಸಹಜ. ಅಲ್ಲ ಕಣೋ, ಪ್ರೊಡ್ಯೂಸರ್ ಕೊಡೋ ದುಡ್ಡಲ್ಲಿ ಒಬ್ಬರ ಮೇಲೆ ನೂರು ತಗೋ, ಅದನ್ನು ಬಿಟ್ಟು ಒಬ್ಬರ ಮೇಲೆ ಐನೂರು ತಗೊಂಡ್ರೆ ಪಾಪ ಅವರು ಹೇಗೆ ಬದುಕಬೇಕು ಅಂತ ಕೋಪಿಸಿಕೊಂಡು ಕೆನ್ನೆಗೆ ಬಾರಿಸಿದರು. ಅದನ್ನು ಮೀಡಿಯಾಗಳು ಬಣ್ಣಿಸಿದ್ದು ಮಾತ್ರ ದರ್ಶನ್ ಕ್ರೂರ ವ್ಯಕ್ತಿ ಅಂತ. ಅಲ್ಲ ಸ್ವಾಮಿ, ತನ್ನದೇ ಸಿನಿಮಾದಲ್ಲಿ ಕಷ್ಟಪಟ್ಟು ದುಡಿಯುವವರಿಗೆ ಸರಿಯಾಗಿ ಸಂಬಳ ಸಿಗದೇ ಇದ್ದಾಗ ಕೇಳುವುದು ತಪ್ಪ. ತದನಂತರದಲ್ಲೇ ಆತನನ್ನು ಕ್ಯಾರವಾನ್ಗೆ ಕರೆದು ಸಮಾಧಾನ ಮಾಡಿದರು. ಆದರೂ ಕೇಸ್ ಕೊಡಲು ಮುಂದಾದ. ಆದರೆ ಅದು ಅವನಿಗೆ ವರ್ಕೌಟ್ ಆಗಲಿಲ್ಲ ಬಿಡಿ. ಇನ್ನೊಂದು ದಿನ ದರ್ಶನ್ ಅವರ ಮ್ಯಾನೇಜರ್ ಸೀನಣ್ಣ ಅಂತ ಒಬ್ಬರಿದ್ರು. ಆತ ದರ್ಶನ್ ಅವರ ಆಪ್ತ ಸ್ನೇಹಿತ ಕೂಡ. ಜೊತೆಯಾಗಿ ಕೆಲಸ ಮಾಡಿಕೊಂಡು ಬಂದಿದ್ದ ಅವರನ್ನ ಬೆಳೆದ ಮೇಲೂ ಬಿಟ್ಟುಕೊಡದ ದರ್ಶನ್ ಅವರನ್ನ ತನ್ನದೇ ಕಂಪನಿಯ ಅಂದರೆ ತೂಗುದೀಪ್ ಪ್ರೊಡಕ್ಷನ್ ಹಾಗೂ ತನ್ನ ಮ್ಯಾನೇಜರ್ ಆಗಿ ಜೊತೆಯಲ್ಲಿ ಇಟ್ಟುಕೊಂಡಿರ್ತಾರೆ. ಅವರು ಒಮ್ಮೆ ಕಾಲ್ನಲ್ಲಿ ಮಾತಾಡಿದ್ದನ್ನು ಕೇಳಿಸಿಕೊಂಡ ನಾನು ಆಗಿನ ವಿಷಯವನ್ನ ಕೂಡ ಹೇಳ್ತೀನಿ. ಅವತ್ತು ಒಂದು ಒಂಬತ್ತು ವರ್ಷದ ಮಗುವಿಗೆ ಆರೋಗ್ಯ ಸಮಸ್ಯೆ ಇದ್ದ ಕಾರಣ ಅವರ ಪೋಷಕರು ದರ್ಶನ್ ಅವರನ್ನ ಸಂಪರ್ಕಿಸಿರ್ತಾರೆ. ಆಗ ಅದನ್ನ ದರ್ಶನ್ ಅವರು ನೋಡಿಕೊಳ್ಳಲು ಶ್ರೀನಿವಾಸ್ ಅವರಿಗೆ ಹೇಳಿರ್ತಾರೆ. ಆಗ ಅವರು ಆ ಡಾಕ್ಟರ್ ಜೊತೆ ಮಾತನಾಡಿ ಬಹುದೊಡ್ಡ ಮೌಲ್ಯದ ದುಡ್ಡನ್ನ ಕಡಿಮೆ ಮಾಡಿಸಿ ಮಿಕ್ಕಿದ್ದನ್ನ ದರ್ಶನ್ ಅವರು ಕೊಡ್ತಾರೆ ಅಂತ ಹೇಳಿದಾಗ ದರ್ಶನ್ ಅವರ ಮೇಲೆ ಇದ್ದ ಅಭಿಮಾನ ನನಗೆ ಇನ್ನೂ ಹೆಚ್ಚಾಗಿದ್ದು ಮಾತ್ರ ಸುಳ್ಳಲ್ಲ. ಇನ್ನ ಅವರು ಮಾಡಿದ ಅನ್ನದಾನ ಅಪಾರ ಬಿಡಿ. ತನ್ನ ಬರ್ತಡೆಗೆ ಬರುವ ಅಭಿಮಾನಿಗಳಿಗೆ ಅಡುಗೆ ಸಾಮಾನುಗಳನ್ನು ತರಲು ಹೇಳಿ ಅದರ ಜೊತೆಗೆ ಇನ್ನಷ್ಟು ಸೇರಿಸಿ ಮಠ ಮಂದಿರಗಳಿಗೆ ಹಂಚಿದ ಮಹಾನುಭಾವ ಆತ. ಇಂತಹದನ್ನೆಲ್ಲ ಮಾಡಿದ ಆತನನ್ನ ಇಂತಹ ಮೀಡಿಯಾಗಳು ದಡಿಯ ಡಿ ಬಾಸ್ ಎಂದು ಬಿಂಬಿಸುವಾಗ ಅವರ ಮಹತ್ ಕಾರ್ಯಗಳನ್ನು ಈ ಮಾಧ್ಯಮದವರು ಮರ್ತ್ಬಿಟ್ರ ಅನ್ಸ್ಬಿಡುತ್ತೆ. ಅವರ ಒಂದು ಇಂಟರ್ವ್ಯೂಗಳನ್ನು ತೆಗೆದುಕೊಳ್ಳೋಕೆ ಕಾಯ್ತಿದ್ದ ಇವರು ತಮ್ಮ ಟಿ ಆರ್ ಪಿಗೋಸ್ಕರ ಇಂದು ಕೂಡ ಅವರನ್ನು ಬೈಯುತ್ತಾ ಅವರಿಗಾದ ಶಿಕ್ಷೆಯನ್ನು ಎಂಜಾಯ್ ಮಾಡ್ತಿರುವವರಿಗೆ ಏನು ಹೇಳಬೇಕು ನನಗಂತೂ ಗೊತ್ತಿಲ್ಲ. ಅವರು ಚುನಾವಣೆಯಲ್ಲಿ ಸ್ಪರ್ಧಿಸುವ ರಾಜಕಾರಣಿಗಳ ಹಿಂದೆ ನಿಂತು ಬೆಂಬಲ ಕೊಡುತ್ತಿದ್ದಿದ್ದು ಕೂಡ ಅವರಿಂದ ಸಾರ್ವಜನಿಕರಿಗೆ ಹೆಲ್ಪ್ ಆಗುವ ಉದ್ದೇಶದಿಂದ ಹೊರತು ದುಡ್ಡು ಮಾಡುವ ಉದ್ದೇಶದಿಂದಲ್ಲ. ಒಂದು ಹೆಣ್ಣಿಗೆ ಕೆಟ್ಟ ಮೆಸೇಜ್ಗಳನ್ನು ಮಾಡಿ ಅವಳಿಗೆ ತನ್ನ ಗುಪ್ತಾಂಗದ ಫೋಟೋ ಕಳಿಸಿ ಕಿರುಕುಳ ಕೊಟ್ಟವರಿಗೆ ಒಡೆಯುವ ಹೀರೋನ ಸಿನಿಮಾದಲ್ಲಿ ಸಂಭ್ರಮಿಸೋ ನಾವು ಅದೇ ರಿಯಲ್ ಲೈಫ್ಲಿ ಮಾಡಿದ ಹೀರೋ ಅನ್ನ ಇವತ್ತು ಹೀನಾಮಾನವಾಗಿ ನಿಂದಿಸ್ತಿರೋದು ಅದೆಂಥ ನ್ಯಾಯ ಅಂತ ಗೊತ್ತಾಗ್ತಿಲ್ಲ. ಇವತ್ತು ಸ್ಟಾರ್ ಆಗಿ ಮೆರೆದ ನಟ ಜೈಲಿನಲ್ಲಿ ಒದ್ದಾಡ್ತಾ ಇದ್ದಾರೆ. ಅವರ ಪತ್ನಿ ಕ್ಯೂನಲ್ಲಿ ನಿಂತು ಕಾಯುವ ಹಾಗಾಗಿದೆ. ಅವರು ಮಾಡಿದ್ದು ಕಾನೂನಿನ ಪ್ರಕಾರ ತಪ್ಪೇ ಆದರೂ ಕೂಡ ಆತನ ಈ ಸ್ಥಿತಿಗೆ ಆತನೇ ಹೊರೆ ಹೊರುವಾಗಲೂ ಅದನ್ನು ಇನ್ನಷ್ಟು ಹೇಳಿ ಅವರ ಬಗೆಗೆ ಕಟುವಾಗಿ ಮಾತನಾಡುವ ಮೀಡಿಯಾಗಳಿಗೆ ನನ್ನ ಧಿಕ್ಕಾರವಿರಲಿ. ಅಭಿಮಾನಿಗಳ ಆರಾಧ್ಯ ದೈವ ಆದಷ್ಟು ಬೇಗ ಹೊರಬಂದು ನಮ್ಮನ್ನೆಲ್ಲ ರಂಜಿಸಲಿ ಅಂತ ಪ್ರಾರ್ಥಿಸುತ್ತಾ, ಹಾಗೆ ಡಿ ಬಾಸ್ನ ಅಭಿಮಾನಿಗಳಿಗೆ ಒಂದು ಮಾತು, ಅವರು ಜೀವನ ಪೂರ ಚಾಲೆಂಜ್ಗಳನ್ನು ನೋಡಿಕೊಂಡೇ ಬಂದವರು. ಇದು ಕೂಡ ಒಂದು ಚಾಲೆಂಜ್, ಇದನ್ನು ಕೂಡ ಎದುರಿಸಿ ಮತ್ತೆ ಬರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಮಸ್ತೆ. ನಿಮ್ಮ ಅಭಿಪ್ರಾಯಗಳನ್ನು ಜೈ ಡಿ ಬಾಸ್ ಎಂದು ಕಮೆಂಟ್ ರೂಪದಲ್ಲಿ ತಿಳಿಸಿ.